ದಾಂಡೇಲಿ ತಾಲೂಕಿನ ಗೋಬ್ರಾಳದ ಹತ್ತಿರ ಹಾಲಿನ ವಾಹನದ ಚಾಲಕನಿಗೆ ಹಲ್ಲೆ ಮಾಡಿ ವಾಹನ ಕಸಿದು ಪರಾರಿ. ಅಳ್ನಾವರದಿಂದ ಹಾಲನ್ನು ತುಂಬಿಕೊಂಡು ಬರುತ್ತಿದ್ದ ಹಾಲಿನ ವಾಹನ ಮುಂದುಗಡೆಯಿಂದ ಬರುತ್ತಿದ್ದ ಕಾರಿಗೆ ಸ್ವಲ್ಪ ತಾಗಿರುವುದನ್ನು ನೆಪವಾಗಿರಿಸಿಕೊಂಡು ಹಾಲಿನ ವಾಹನದ ಚಾಲಕನಿಗೆ ಗಂಭೀರ ಸ್ವರೂಪದ ಹಲ್ಲೆ ಮಾಡಿ ಹಾಲಿನ ವಾಹನವನ್ನು ಬಲವಂತವಾಗಿ ಕಸಿದುಕೊಂಡು ಪರಾರಿಯಾದ ಘಟನೆ ಗುರುವಾರ ಸಂಜೆ 4:30 ಗಂಟೆ ಸುಮಾರಿಗೆ ದಾಂಡೇಲಿ ತಾಲೂಕಿನ ಗೋಬ್ರಾಳ ನಾಗರಗಾಳಿ ರಸ್ತೆಯ ಗೋಬ್ರಾಳದ ಹತ್ತಿರ ನಡೆದಿದೆ. ಹಲ್ಲೆಗೊಳಗಾಗಿ ಗಾಯಗೊಂಡಿರುವ ಹಾಲಿನ ವಾಹನದ ಚಾಲಕ ಮುರಳಿ ಅನಿಲ್ ನಾಯ್ಕ್ ಅವರು ಗುರುವಾರ ಸಂಜೆ 7:30 ಗಂಟೆ ಸುಮಾರಿಗೆ ದಾಂಡೇಲಿ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಡೆದ ಘಟನೆಯ ಕುರಿತಂತೆ ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದ್ದಾರೆ. ದಾಂಡೇಲಿಯ ಬಾಂಬೆ ಚಾಳ ನಿವಾಸಿ ಸುರೇಶ್ ಕುಪ್ಪುಸ್ವಾಮಿ ಪಡಿಯಾಚಿ ಮಾಲಕತ್ವದ ಹಾಲಿನ ವಾಹನವನ್ನು ಚಾಲಕ ನಗರದ ಅಲೈಡ್ ಏರಿಯಾ ನಿವಾಸಿ ಮುರಳಿ ಅನಿಲ್ ನಾಯ್ಕ್ ಅವರು ಎಂದಿನಂತೆ ಅಳ್ನಾವರಕ್ಕೆ ಹೋಗಿ ಅಲ್ಲಿಂದ 55,000 ರೂಪಾಯಿ ಮೌಲ್ಯದ ಹಾಲನ್ನು ತುಂಬಿಸಿಕೊಂಡು ಬರುತ್ತಿದ್ದಾಗ ಗೋಬ್ರಾಳದ ಹತ್ತಿರ ಎದುರುಗಡೆಯಿಂದ ಬರುತ್ತಿದ್ದ KA 22 MC 7852 ಸಂಖ್ಯೆಯ ಕಾರು ನೋಡಿ ಪಾಸಿಂಗ್ ಲೈಟ್ ತೋರಿಸಿದ್ದಾರೆ. ವೇಗವಾಗಿ ಬಂದ ಕಾರಿಗೆ ಹಾಲಿನ ವಾಹನ ಸ್ವಲ್ಪ ಟಚ್ ಆಗಿದೆ. ಇದನ್ನೇ ನೆಪವಾಗಿಟ್ಟುಕೊಂಡು ತಕ್ಷಣವೇ ಕಾರಿನಲ್ಲಿದ್ದ ಆರೇಳು ಜನರ ತಂಡ ಹಾಲಿನ ವಾಹನದ ಚಾಲಕ ಮುರಳಿ ಅನಿಲ್ ನಾಯ್ಕ್ ಅವರ ಮೇಲೆ ಏಕಾಏಕಿ ಹಲ್ಲೆ ನಡೆಸಿದ್ದಾರೆ. ಗಂಭೀರ ಸ್ವರೂಪದ ಗಾಯವಾಗಿದೆ. ಇದೇ ಸಂದರ್ಭದಲ್ಲಿ ಅದೇ ರಸ್ತೆಯಲ್ಲಿ ಬರುತ್ತಿದ್ದ ಸುಧೀರ್ ಶೆಟ್ಟಿ ಅವರ ಮಾಲಕತ್ವದ ಹಾಲಿನ ವಾಹನವನ್ನು ಅದರಲ್ಲಿದ್ದ ಪ್ರತಾಪ್ ಮತ್ತು ಸುನೀಲ್ ಅವರು ನಿಲ್ಲಿಸಿ ಮುರಳಿ ಅನಿಲ್ ನಾಯ್ಕ್ ಅವರ ಮೇಲೆ ಹಲ್ಲೆ ನಡೆಯುತ್ತಿರುವುದನ್ನು ತಪ್ಪಿಸಲು ಮುಂದಾಗಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಬ್ಬರ ಮೇಲೆಯೂ ಈ ತಂಡ ಹಲ್ಲೆ ನಡೆಸಿದೆ. ಈ ಸಂದರ್ಭದಲ್ಲಿ ಇದೇ ತಂಡ ಸುನೀಲ್ ಅವರ ಕೈಯಲ್ಲಿದ್ದ ಮೊಬೈಲ್ ಅನ್ನು ಕಸಿದುಕೊಂಡಿದೆ. ಮುರಳಿ ಅನಿಲ್ ನಾಯ್ಕ್ ಅವರು ಓಡಿಸುತ್ತಿದ್ದ ಹಾಲಿನ ವಾಹನವನ್ನು ಕಸಿದುಕೊಂಡು ವಾಹನದ ಜೊತೆಗೆ ಕಾಲ್ಕಿತ್ತಿದ್ದಾರೆ. ಬಲವಂತವಾಗಿ ಕಸಿದುಕೊಂಡು ಹೋದ ವಾಹನದಲ್ಲಿ 17,774 ರೂಪಾಯಿ ನಗದು ಹಾಗೂ 55,000 ರೂಪಾಯಿ ಮೌಲ್ಯದ ಹಾಲು ಕೂಡ ಇತ್ತು ಎಂದು ಮುರಳಿ ಅನಿಲ್ ನಾಯ್ಕ್ ಅವರು ತಿಳಿಸಿದ್ದಾರೆ. ಈ ಆರೇಳು ಜನರ ತಂಡದವರು ಬೆಳಗಾವಿ ಜಿಲ್ಲೆಯವರು ಎಂದು ತಿಳಿದು ಬಂದಿದೆ. ಗಂಭೀರ ಗಾಯಗೊಂಡ ಮುರಳಿ ಅನಿಲ್ ನಾಯ್ಕ್ ಅವರನ್ನು ಪ್ರತಾಪ್ ಮತ್ತು ಸುನೀಲ್ ಅವರು ಇನ್ನೊಂದು ಹಾಲಿನ ವಾಹನದಲ್ಲಿ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ಕರೆತಂದು ಚಿಕಿತ್ಸೆಗಾಗಿ ದಾಖಲಿಸಿದ್ದಾರೆ. ಈ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡ ದಾಂಡೇಲಿ ಗ್ರಾಮೀಣ ಠಾಣೆಯ ಪೊಲೀಸರು ಮುಂದಿನ ಕ್ರಮವನ್ನು ಕೈಗೊಂಡಿದ್ದಾರೆ.
ಏನಾಯ್ತು ಇದು?
ಹಾಲು ಮಿಲ್ಕ್ ಗಾಡಿ ಇದೆ. ಆಳ್ನಾವರ್ಲಿಂದ ಹಾಲು ಲೋಡ್ ಮಾಡ್ಕೊಂಡು ಬರ್ತಾ ಇದ್ದೆ ಸರ್. ಮಿಲ್ಕ್ ಗಾಡಿ ಸರ್. ಆಳ್ನಾವರಿಂದ ಲೋಡ್ ಮಾಡ್ಕೊಂಡು ಬರ್ತಾ ಇದ್ದೆ. ಗೊಬ್ರಾಳ್ ರಸ್ತೆ, ನಾಗರಗಾಳಿ ರಸ್ತೆಯಿಂದ ಬರ್ತಾ ಇದ್ದೆ.
ಅಳ್ನಾವರದಿಂದ ಹಾಲಿನ ಗಾಡಿಯಲ್ಲಿ ಹಾಲು ತುಂಬಿಸಿಕೊಂಡು ಗೋಬ್ರಾಳ ನಾಗರ ನಾಗರಗಾಳಿ ರಸ್ತೆಯಲ್ಲಿ ಬರ್ತಾ ಇದ್ರಿ?
ಗಾಳಿ ಬರ್ತಾ ಇದ್ದೆ ಸರ್. ಬರ್ತಾ ಇರುವಾಗ ಅಪೋಸಿಟ್ ಗಾಡಿ ರೈಟ್ ಲೆಫ್ಟ್ ಸೈಡಿಂದ ಬರ್ತಾ ಇದ್ದ ನನ್ನ ರಸ್ತೆಯಲ್ಲಿ. ಪಾಸ್ ಲೈಟ್ ಕೊಟ್ಟೆ. ಟಾಟಾ ಅಲ್ಟ್ರೋಸ್.
Car?
Car sir. Pass light ಕೊಟ್ಟ ಅವನಿಗೆ. ಮೈ ಮೇಲೆ ಬಂದ ಸಡನ್ ಆಗಿ ರೈಟ್ ತಗೊಂಡ ಅವನು. ರೈಟ್ ತಗೊಳತ್ಲೆ ನನ್ನ ಟೈರ್ ಒಂದು ವಿಂಡೋ ಬಾಗ್ಲಕ್ ತಾಕ್ ವಿಂಡೋ.
ಇದಕ್ಕೆ?
ಹ್ಮ್. ತೆಗೆದ ಕೂಡಲೇ ಎಕ್ದಮ್ ಇಳಿದು ಬಂದು ಬೈದ. ಆರು ಏಳು ಜನ ಇದ್ರು ಸರ್. ಒಂದೇ ಸಲ ಹೊಡೆದ್ರು ಅವರು.
ಆಲ್ಟೋ ಕಾರಲ್ಲಿ ಏಳು ಜನ ಇದ್ರು?
ಹ್ಮ್.
ಆಕ್ಚುಲಿ ಡ್ರೈವರ್ ಸೇರಿ ಐದೇ ಜನ ಇರ್ಬೇಕಲ್ಲ?
ಅವ್ರು ಆರು ಏಳು ಜನ ಇದ್ರು ಸರ್ ಅವ್ರು.
ಒಂದ್ ರೀತಿಯಲ್ಲಿ ಹೆಚ್ಚು ಸಂಖ್ಯೆಯಲ್ಲಿ ಜನ ಇದ್ರು.
ಹಾಂ ಸರ್.
ಎಲ್ಲಿಯ ಗಾಡಿ?
ಗೊಬ್ರಾಳ್ ಕಡೆ.
ಅಲ್ಲ, ಕಾರ್ ಯಾರ್ದು?
Car Belgaum passing sir.
Belgaum. Car number ನೆನಪಿದೆ?
ಕಾರ್ ನಂಬರ್ ಮೊಬೈಲಲ್ಲಿ ವಿಡಿಯೋ ಅದು. ಮೊಬೈಲಲ್ಲಿ ವಿಡಿಯೋ ಮಾಡಿದ್ದೇನೆ.
ವಿಡಿಯೋ ಮಾಡಿದ್ರಿ. ಏನ್ ಹೇಳಿದ್ರು?
ಏನಿಲ್ಲ ಸರ್, ಎಲ್ಲ ಹೊಡೆದ್ರು, ಭಾಳ ಹೊಡೆದ್ರು ಸರ್ ಅವ್ರು.
ನಿಮ್ಗೆ ಎಲ್ಲೆಲ್ಲ ಹೊಡೆದ್ರು?
ಇಲ್ಲೆಲ್ಲ ಸರ್, ಇದು ಕೈಗೆ ಜಾಕ್ ತಂದು ಹೊಡೆದ್ರು.
ಯಾವ್ದು ಅವ್ರದ್ದು ಗಾಡಿ ಇತ್ತ?
ಗಾಡಿ. ಮತ್ತೆ ಇಲ್ಲಿ ಕಾಲ್ಗೆ ಇಲ್ಲಿ ಹೋದ್ರು ಸರ್ ಅವ್ರು. ಇದು ನಡ್ಯಕ್ ಆಗ್ತಾ ಇಲ್ಲ ಈ ಕಾಲ್.
ನೀವು ಒಬ್ಬರೇ ಇದ್ರಿ?
ನನ್ನ ಗಾಡಿಯಲ್ಲಿ ನಾನು ಒಬ್ಬನೇ ಇದ್ದೆ. ಆಮೇಲೆ ಸುಧೀರ್ ಅಣ್ಣವ್ರ ಗಾಡಿ ಹಿಂದ್ಗಡೆ ಬಂತು ಒಂದು 15 ನಿಮಿಷ ಆದ್ಮೇಲೆ. ಅವ್ರು ಇಳಿದು ಬಂದಿದ್ ಕೂಡ ಅವ್ರಿಗೂ ಏನಂತ ಕೇಳಲಿಕ್ಕೆ ಬಂದಿದ್ದಾಗ ಅವ್ರಿಗೂ ಹೊಡೆದ್ರು.
ಯಾರಿಗೆ ಅವರು?
ಸುಧೀರ್ ಅಣ್ಣವ್ರ ಡ್ರೈವರ್ ಮತ್ತೆ ಸಪ್ಲೈಯರ್.
ಸುಧೀರಣ್ಣ ಇದ್ರ?
ಸುಧೀರ್ ಅಣ್ಣ ಇರ್ಲಿಲ್ಲ.
ಅವ್ರು ಎಲ್ಲಿದ್ದಾರೆ ಈಗ?
ಅವ್ರ ಸ್ಟೇಷನ್.
ಈಗ ಕಾರ್ನವ್ರು ಎಲ್ಲಿದ್ದಾರೆ?
ನನ್ಗೆ ಹಾಲ್ ಗಾಡಿ ತೊಗೊಂಡು ಅವ್ರು ಡೈರೆಕ್ಟ್ ಬೇಡಿಗೆ ಬಾ ಅನ್ಕೊಂಡು ಹೋಗ್ಬಿಟ್ರು ಅವ್ರು.
ನಿಮ್ದು ಗಾಡಿ ತಗೊಂಡು?
ಹಾ, ಹಾಲಿನ ಗಾಡಿ. ನನಗೆ ಇವರು ಸುಧೀರ್ ಅಣ್ಣವ್ರ ಗಾಡಿಯಲ್ಲಿ ಕರ್ಕೊಂಡು ಬಂದ್ರು ನನಗೆ.
ಈಗ ನಿಮ್ದು ಹಾಲಿನ ಗಾಡಿ ಸುಧೀರ್ ಶೆಟ್ಟಿ ಅವ್ರದ್ದು?
ಇಲ್ಲ, ಇವ್ರು ಓನರ್ ಇವ್ರು.
ಹಾ, ಓನರ್ದು ಹಾಲಿನ ಗಾಡಿ.
ಹಾ.
ನೀವು ಹಾಲಿನ ಗಾಡಿಯ ಡ್ರೈವರ್.
ಹಾ, ಸರ್.
ನಿಮ್ಗೆ ಗೋಬ್ರಾಲ್ ನಾಗರಾಳ ಗಾಳಿ ರಸ್ತೆಯಲ್ಲಿ ಬರುವಾಗ ಅವರು ಆ ಕಾರ್ನವರು ನಿಮ್ಗೆ ನಿಲ್ಲಿಸಿ ಹೊಡೆದ್ರು.
ಹಾ ಸರ್.
ಹೊಡೆದಾದ ನಂತರ ನೀವು ಓಡಿಸ್ತಾ ಇದ್ದ ಕಾರನ್ನು ಕೂಡ ಹಾಲಿನ ಗಾಡಿಯನ್ನು ಕೂಡ ತಗೊಂಡೋದ್ರು.
ಗಾಡಿ. ತಗೊಂಡೋದ್ರು ಸರ್.
ಮತ್ತೆ ಏನ್ ಹೇಳಿದ್ರು ತಗೊಂಡೋದ್ರು?
ಏನಿಲ್ಲ, ಅಲ್ಲೇ ಬಾ, ಅಲ್ಲೇ ಎಲ್ಲ ನೋಡೋಣ ಅಂತೇಳಿ ಭಾಳ ಹೊಡೆದ್ರು ಸರ್.
ಅವ್ರದ್ದೇನಾದ್ರೂ ಗಾಡಿಯಲ್ಲಿ ಕ್ಯಾಶ್ ಇತ್ತ?
ಕ್ಯಾಶ್ ಇತ್ತು ಸರ್. ಕಲೆಕ್ಷನ್ 17,774 ರೂಪಾಯಿ.
ಅಲ್ಲಿ ಕೊಡುವಂತದ್ದು?
ಹಾಂ ಸರ್, ಇಲ್ಲಿ ಇವ್ರಿಗೆ ಕಲೆಕ್ಷನ್.
ಎಷ್ಟು ಗಂಟೆಗೆ ಆಯ್ತು?
ಸುಮಾರು 3:45, 5 ಗಂಟೆ, 4:45ಕ್ಕೆ ಸರ್.
ಅಲ್ಲಿಂದ ಹೆಂಗ್ ಬಂದ್ರಿ ಮತ್ತೆ?
ಸುಧೀರ್ ಅಣ್ಣವ್ರ ಗಾಡಿ ಇತ್ತಲ್ಲ, ಅವ್ರ ಗಾಡಿಯಲ್ಲಿ ಬಂದೆ.
ಇನ್ನೊಂದು ಗಾಡಿಯಲ್ಲಿ.
ಸುಧೀರ್ ಅಣ್ಣವ್ರ ಡ್ರೈವರ್ ಮೊಬೈಲ್ ಕಸ್ಕೊಂಡು ಹೋದ್ರು ಅವ್ರು.
ಈಗ ನಿಮ್ ಗಾಡಿ, ನೀವು ಯಾರ್ದು ಹಾಲು ತರ್ತೀರಿ? ಸುಧೀರ್ ಅವ್ರದ್ದು?
ಇಲ್ಲ, ಓಂ ಶಕ್ತಿ ಪಾರ್ಲರ್, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ ಮಿಲ್ಕ್ ಪಾರ್ಲರ್.
ಸುಧೀರ್ ಅವ್ರದ್ದಲ್ಲ?
ಸುಧೀರ್ ಅಣ್ಣ ಅಂತಲ್ಲ.
ನಿಮ್ಮ ಹೆಸರು?
ಮುರಳಿ.
ಎಲ್ಲಿ ಮನೆ?
ಹಳ್ಯಾಡ್ ಏರಿಯಾ, 3 ನಂಬರ್ ಗೇಟ್.
ಅವರ ನಂತರ ಗಾಡಿ ಬಂತು, ಹಾಲಿನ ಗಾಡಿ.
ಹಾ.
ಯಾವಾಗ್ಲೂ ನೀವು ಒಟ್ಟೊಟ್ಟಿಗೆ ಹೋಗುವ?
ಹಿಂದೆ ಮುಂದೆ ಇರ್ತೀವಿ.
ಮುಂದೆ.
ಒಂದ್ 15 ನಿಮಿಷ ನಾನು ಮುಂದ್ಗಡೆ ಬಂದೆ.
ನಿಮ್ಗೆ ಹೊಡೆದಾದ ನಂತರ ಅವ್ರು ಬಂದ್ರು ಒಂದು 15 ನಿಮಿಷ ಬಿಟ್ಟು.
15 ನಿಮಿಷ ಬಿಟ್ಟು.
ನಿಮ್ದು ಗಾಡಿ ಅಷ್ಟರೊಳಗಡೆ ತಗೊಂಡು ಹೋಗಿ ಆಗಿದೆ?
ಇಲ್ಲ ಸರ್, ಅಲ್ಲೇ ಇತ್ತ.
ಅಲ್ಲೇ ಇತ್ತು.
ಅಲ್ಲೇ ಇತ್ತ, ಅಡ್ಡ ಹಚ್ಚಿದ್ರು.
ಆನಂತರ ಬಂದ ಕೂಡಲೇ ಏನು?
ನನಗೆ ಹೊಡಿತಾ ಇದ್ರ. ನನಗೆ ಹೊಡಿತಾ ಇರುವಾಗ ಅವ್ರು ಬಂದ್ರು, ಅವರು ಡ್ರೈವರ್ ಮತ್ತೆ ಕಿನ್ನರ್. ಅವ್ರು ಕೇಳುವಾಗ ಅವರಿಗೆ ಹೊಡೆದು ಹೊಡೆದ್ರು. ಮತ್ತೆ ಡ್ರೈವರ್ ಹಾ, ಇಬ್ರಿಗೂ ಹೊಡೆದ್ರು.
ಹೊಡೆದ್ರು?
ಹಂಗೆ ಸುಧೀರಣ್ಣ, ಡ್ರೈವರ್ ಸುಧೀರಣ್ಣ ಫೋನ್ ಹಚ್ಚುವಾಗ ಮೊಬೈಲ್ ಕಿತ್ಕೊಂಡು ಕಸ್ಕೊಂಡ್ರು.
ಮೊಬೈಲ್ ತಗೊಂಡು ಹೋದ್ರು?
ಮೊಬೈಲ್ ತಗೊಂಡ್ರು.
ಅವ್ರದ್ದು ಫೋಟೋ ವಿಡಿಯೋ ಏನಾದ್ರು ಇದೆಯಾ?
ಇಲ್ಲ, ಗಾಡಿದ ವಿಡಿಯೋ ಮಾಡಿಲ್ಲ.
ನಿಮ್ಮ ಹೆಸರು?
ಮಣಿಕಂಠ ಅಂತ.
ಗಾಡಿ ಓನರ್ ಹೆಸರು?
ಸುರೇಶ್ ಅವ್ರು.
ಸುರೇಶ್ ಅವ್ರಿಗೆ ನೀವೇನಾಗ್ಬೇಕು?
ಮಗ ಆಗ್ಬೇಕು ಸರ್.
ಏನಾಯ್ತು?
ಸರ್, ಒಂದು 4, 4:30, 4:45ಗೆ ಸರ್, ಇವರು ಸಡನ್ ಆಗಿ ಫೋನ್ ಹಚ್ಚಿದ್ರು ಸರ್, ಗಾಡಿ ಟಚ್ ಆಗಿದೆ ಅಂತ. ಟಚ್ ಆಗಿದ್ದು ಅವಾಗ ಹೇಳ್ತಿದ್ರು, ನನಗೆ ಭಾಳ ಹೊಡಿತಿದ್ದಾರೆ ನನಗೆ ಅಂತ, ಬೇಗ ಬಾ ಬೇಗ ಬಾ ಅಂತ. ಅವಾಗ ನಾ ಫೋನ ಬರ್ತೀನಿ ಇಡು ಅಂತ ಹೇಳಿದ್ರು. ಅವರು ಗಾಡಿ ತೊಗೊಂಡು ಹೋಗ್ಬಿಟ್ಟಿದ್ದಾರೆ ಸರ್. ಅಷ್ಟರೊಳಗೆ ನಾ ಹೇಳಿದೆ ಸರ್, ಪೇಟಾಗಿದೆ ಪೆಟ್ಟಾಗಿದೆ ಅಂತ ಕೇಳಿದೆ ಸರ್ ಅವ್ರಿಗೆ. ಹೌದು ಸರ್, ಭಾಳ ಹೊಡೆದಿದ್ದಾರೆ ಅಂತ ಹೇಳಿದ್ರು ಅವರು. ಆದಮೇಲೆ ನಾ ಬರ್ತೇನೆ ಅಂತ ಹೇಳಿದೆ ಅಷ್ಟೇ.
ಇದು ಗೋಬ್ರಾಳ ನಾಗರ
ನಾಗರಗಾಳಿ ಹತ್ರ.
ನಾಗರಗಾಳಿಯಿಂದ alnavara short cut.
Short cut road ಅದು.
ಈಗ ಗಾಡಿನೂ ತಗೊಂಡೋಗಿದ್ದಾರೆ?
ಗಾಡಿನೇ ತೊಗೊಂಡೋಗಿದ್ರೆ ಅದರಲ್ಲಿ 55,000 ರೂಪಾಯಿ ಚಿಲ್ಲರ ಮಾಲ್ ಇದೆ ಸರ್, ಅದು ಹಾಲಿದೆ ಅದರಲ್ಲಿ.
ನೀವು ಅಳ್ನಾವರದಿಂದ ದಾಂಡೇಲಿಗೆ ಬರ್ತಾ ಇರುವಾಗ?
ಹೌದು ಸರ್.
ಗಾಡಿನೂ ಇಲ್ಲ. ಗಾಡಿ ನಂಬರ್ ಯಾವುದು?
KA 65 0921 sir.